ಮನಿಂದ್ರ ಹೊಂಟ ಇವಾಗ ಕ್ಯಾಂಪ್ ರಿಕ್ಷಾದಾಗ ಹೊಂಟೇವಿ. ಇನ್ನು ನೋಡಬೇಕು ಹಸ್ಬೆಂಡ್ ಅವ್ರು ಬರ್ತಾರಲ್ಲ ಅನ್ನೋದು ಕನ್ಫರ್ಮ್ ಗೊತ್ತಿಲ್ಲ. ಒಬ್ಬಕ್ಕೆ ಹೋಗೋದಂದ್ರೂ ಭಾಳ ತ್ರಾಸ ಆಗ್ತೈತಿ, ಇಬ್ಬರನ್ನು ಕರ್ಕೊಂಡು ದೂರ ಆಗ್ತೈತಿ. ಬಂದಂತರೂ ಮುಟ್ಟಿದೇವಿ, ಎಲ್ಲದಾರು ಹುಡ್ಕ್ಯಾಡ್ಬೇಕು ಇವಾಗ ಅವ್ರನ್ನ. ಮನೆಗಂತೂ ಬಂದು ನಮ್ಮ ಮನೆಯವ್ರು ಕೇಳಾಕತ್ತಾರೆ ಏನು ಇಷ್ಟು ಕ್ಯೂರಿಯಾಸಿಟಿ ಅಂಥೇಳಿ. ಯಾಕಂತ ನಿಮಗೂ ಗೊತ್ತಾಗಬೇಕಂದ್ರೆ ವಿಡಿಯೋನ ಏನು ಮಾಡಿರಿ, ಫುಲ್ ನೋಡ್ರಿ. ಇವತ್ತಿನ ಊಟ ನಮ್ಮ ಉತ್ತರ ಕರ್ನಾಟಕದ ಭರ್ಜರಿ ಊಟ. ನಮಸ್ಕಾರ ರೀ friends, welcome back to my YouTube channel ರೀ. ನಾವು ರಿಕ್ಷಾ ಒಳಗೆ ಎಲ್ಲಿ ಹೊಂಟವ ಅಂತಂದ್ರೆ ನಿಮ್ಗೆ ತಮಿಳ್ ನೋಡಿದ ಮೇಲೆ ಗೊತ್ತಾಗಿರ್ತೈತಿ. ನಾವು ಇವಾಗ ಹೊಂಟೇವಿ ಇಲ್ಲೇ ನಮ್ಮ ಕ್ಯಾಂಪ್ ಒಳಗೆ ಹೊಂಟೇವಿ. ಅಂದ್ರೆ ಕ್ಯಾಂಪ್ ಒಳಗೆ ನಮ್ಮ ಕ್ವಾರ್ಟರ್ಸಿಂದ ಗೇಟ ಒಂದು ದೂರ ಆಗ್ತೈತಿ ನಡ್ಕೋತ ಹೋಗತ್ರ. ಅದಕ್ಕಾಗಿ ಇಲ್ಲಿಂದ 10 ರೂಪಾಯಿ ಕೊಟ್ರೆ ರಿಕ್ಷಾದವ್ರ. ಇಲ್ಲೇ camp
A few moments later.
ಒಳಗಿನಾರ ರಿಕ್ಷಾದವ್ರು ಇರ್ತಾರೆ. ಅಲ್ಲಿಂದ ಹೋದ್ವಿ. ಅಲ್ಲಿಂದ ನೆಕ್ಸ್ಟ್ ಹಸ್ಬೆಂಡ್ ಅವ್ರನ್ನ ಕರ್ಕೊಂಡು ಅವ್ರ ಕ್ಯಾಂಪಿಗೆ ಹೋಗಿ ಅಲ್ಲಿಂದ ಮತ್ತೆ ನಾವಿವಾಗ ಹೊಂಟೇವಿ ಏರ್ಪೋರ್ಟ್ಗೆ. ಏರ್ಪೋರ್ಟ್ಗೆ ಯಾಕೆ ಹೊಂಟೇವಪ್ಪ ಅಂತಂದ್ರೆ ಊರಿಂದ ನಮ್ಮ ಮಮ್ಮಿ ಸ್ವಲ್ಪ ಸಾಮಾನುಗಳನ್ನ ಕಟ್ಟಾರ, ಅವನ್ನ ತರಾಕಂತ ಹೊಂಟೇವಿ. ಭಾಳ ಎಕ್ಸೈಟ್ ಒಳಗೆ ಐತಿ, ಏನು ಕೊಟ್ಟಿರ್ತಾರೆ ಊರಿನ ನಮ್ಮ ಕಡೆ ಕೊಟ್ಟಿರುವಂಥ ಆಹಾರವನ್ನು ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಏರ್ಪೋರ್ಟ್ಗೆ ಬಂದು ಮುಟ್ಟಿದ್ದೇವೆ ಇವಾಗ. ಅವ್ರ ಎಲ್ಲದಾರ ಕಾಲ್ ಮಾಡಿ ಕೇಳಿ ಇನ್ನು ಸಾಮಾನೆಲ್ಲ ತೊಗೊಂಡು ವಾಪಸ್ ನಾವು ಹೋಗ್ಬೇಕಾಗ್ತೈತಿ. ನೋಡೋಣ ಅವರೆಲ್ಲದಾರಂತ ಕಾಲ್ ಮಾಡಿ ಕೇಳಬೇಕು.
A few moments later.
ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಊರಿಂದ ಬುತ್ತಿ ಕೊಟ್ಟು ಕಳ್ಸ್ಯಾರ. ಸೊ ಏನೇನೈತಿ ಅಂತ ನೋಡೋ ಕ್ಯೂರಿಯಾಸಿಟಿ ಮನೆಗೆ ಬಂದ ತಕ್ಷಣ ತೆಗ್ಯಾಕ ಕುಂತೇನಿ. ಭಾಳ ದಿನ ಆಗಿತ್ತು ನಂಗೆ ಡೆಲ್ಲಿ ಕಲೆಕ್ಷನ್ ಅನ್ನೋದನ್ನ ಹೆಸರು ಕೇಳಿ ಮತ್ತೆ ಇವತ್ತು ಆ ಕ್ಯಾರಿ ಬ್ಯಾಗ್ನ ನೋಡಾಕತ್ತೇನಿ. ಅಂದ್ರೆ ದಿಲ್ಲಿ ಕಲೆಕ್ಷನ್ ಅಂತೂ ಭಾಳ ಜನಕ್ಕೆ ಗೊತ್ತಿರ್ತೈತಿ. ಯಾರಿಗೆಲ್ಲ ದಿಲ್ಲಿ ಕಲೆಕ್ಷನ್ ಗೊತ್ತೈತಲ್ಲ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ, ಎಲ್ಲೈತಿ ಯಾವ ಊರಾಗ ಅನ್ನೋದನ್ನ ಕಮೆಂಟ್ ಹಾಕ್ರಿ. ದಿಲ್ಲಿ ಕಲೆಕ್ಷನ್ ಎಲ್ಲೈತಿ ಅನ್ನೋದನ್ನ. ಮನಿಂದ್ರ ಏನೇನು ಕೊಟ್ಟಾರ ಅನ್ನೋದನ್ನ ಒಂದೊಂದು ತೆಗ್ಯಾಕತ್ತೀನಿ. ತುಪ್ಪ ಕೊಟ್ಟಾರ, ಆಮೇಲೆ ಬದನೆಕಾಯಿ ಕೊಟ್ಟಾರ, ಚುರುಮರಿ, ಆಮೇಲೆ ಅದು ಇನ್ನೊಂದು ಚೀಲದಾಗಂತೂ ಜೋಳದ ಹಿಟ್ಟು ಐತಿ. ಇಲ್ಲಂತೂ ಜೋಳದ ಹಿಟ್ಟು ಸಿಗಂಗಿಲ್ಲ, ಚುಮ್ಮರಿ ಸಿಗ್ತಾವೆ. ಬಟ್ ಈ ಕಡೆ ಚುಮ್ಮರಿ ಹೆಂಗೆ ನಮ್ಮ ಕಡೆ ಹಂಗೆ ಚುಮ್ಮರಿ ಇರಂಗಿಲ್ಲ. ಇಲ್ಲಿ ಚುಮ್ಮರಿ ಅಷ್ಟೊಂದು ಹೇಳ್ಕೋತರ ಇರಂಗಿಲ್ಲ, ಭಾಳ ಒಂಥರ ಗಟ್ಟಿ ಇರ್ತಾವೆ, ತಿನ್ನಕ್ಕೆ ಅಷ್ಟು ಟೇಸ್ಟು ಕೂಡ ಇರಂಗಿಲ್ಲ ಇಲ್ಲಿವ. ಅದಕ್ಕೆ ನಾನು ಮಮ್ಮಿಗೆ ಹೇಳಿದ್ನಿ ಚುಮ್ಮರಿ ಮಾಡಿಕೊಡ್ರಿ ಅಂಥೇಳಿ. ಮತ್ತು ಜಾಸ್ತಿ ಐಟಮು ನಡೆಯಂಗಿಲ್ಲ ಫ್ಲೈಟ್ ಒಳಗೆ, ಅದಕ್ಕೆ ಎಲ್ಲನೂ ಕೊಟ್ಟಾರ, ಬಟ್ ಸ್ವಲ್ಪ ಸ್ವಲ್ಪನ ಕೊಟ್ಟಾರ. ಅಷ್ಟು 1-2 ಡೇಸ್ಗೆ ಆಗುವಷ್ಟು ಅಷ್ಟು ಅದಾವ ಇವೆಲ್ಲ. ಅಂದ್ರೆ ಇಲ್ಲಿ ನಮ್ಮ ಊರಿಂದ ಒಬ್ಬರ ಫ್ರೆಂಡ್ ಬರಾರಿದ್ರು, ಅವ್ರ ಕೈಯಾಗ ಕೊಟ್ಟಿದ್ರು. ಸೊ ಅವನ ಇಲ್ಲಿ ತಂದ ನಮ್ಗೆ ಏರ್ಪೋರ್ಟ್ ಒಳಗೆಲ್ಲ ಸಾಮಾನು ಕೊಟ್ಟ. ಇವಾಗ ಹಿಟ್ಟೊಳಗೆ ನಮ್ಮ ಮಮ್ಮಿ ಏನು ಮಾಡ್ಯಾರಂದ್ರೆ ಖಾರ ಹಾಕಿಬಿಟ್ಟಾರ, ಅದನ್ನ ತೆಗ್ಯಾಕಂತೇನೆ ಇವಾಗ. ಅಂದ್ರೆ ಎಲ್ಲಿ ಬೇರೆ ಬೇರೆ ಮಾಡೋದಂಥೇಳಿ ಒಂದ್ರಾಗ ಹಾಕಿ ಹಾಕಿ ಎಲ್ಲ ಕಟ್ಬಿಟ್ಟಾರ ಅವ್ರು. ಭಾಳ ಮಾಡಬಾರ್ದು ಮತ್ತು ಭಾಳ ಹೆವಿ ಲಗೇಜು ಕೊಡಬಾರ್ದು ಅವ್ರಿಗೆ ಅನ್ಕೊಂಡೆ ನಾನು. ಇವಾಗ ಅದನ್ನ ತೆಗೆದೇನಿ. ಇಲ್ಲಿ ನೋಡ್ಬೋದು ನೀವು ಖಾರ ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಕೊಟ್ಟಾರು. ಏನೇನು ಕೊಟ್ಟಾರ ನಿಮ್ಗೆ ಲಾಸ್ಟಿಗೆ ಒಂದು ಸಲ ತೋರಿಸ್ತೀನಿ ನಾನು.
ಊರಿಂದ ಕೊಟ್ಟ ಫುಡ್ನ ತಿನ್ನೋಕಂತೂ ಭಾಳ ಎಕ್ಸೈಟ್ ಒಳಗೆ ಕುಂತ್ಬಿಟ್ಟು ನಾನು. ನಮ್ಮ ಮನೆಯವ್ರು ಬೆಳಗಿಂದ ಅನ್ನತ್ತೀನಿ, ಯಾವಾಗ ತಿಂತೇನೆ ಚುಮರಿ ಅಂತ. ನಂಗೆ ಚುಮರಿ ಅಂದ್ರೆ ಮೊದ್ಲಿಂದ್ರ ಭಾಳ ಇಷ್ಟ. ಮಸಾಲೆ ಖಾರ ಇವನ್ನೆಲ್ಲ ಮತ್ತು ಉಪ್ಪಿನಕಾಯಿ, ಶೇವ, ಚುನ್ಮರಿ, ಚಕ್ಲಿ, ಆಮೇಲೆ ಶಂಕರಪಾಳೆ, ಕೊಬ್ಬರಿ ಉಂಡೆ, ತುಪ್ಪ, ಜೋಳದ ಹಿಟ್ಟು, ಮಸಾಲೆ ಖಾರ ಮತ್ತು ಹಂಗೆ ಕೆಂಪು ಖಾರ ಮಾಡ್ತಾರಲ್ಲ ಉತ್ತರ ಕರ್ನಾಟಕದ, ಅದನ್ನು ಕೊಟ್ಟಿದ್ದರು. ಎಲ್ಲ ತೆಗೆದಿಟ್ಟು ಇವಾಗ ಸಂಜಿಕ ಬದ್ನಿಕಾಯಿ ಕೊಟ್ಟಿದ್ರಲ್ಲ, ಆ ಥರದ ನಂಗೆ ಬದ್ನಿಕಾಯಿ ನನಗೆ ಇಲ್ಲಿ ಆ ಥರ ಸಿಗಂಗಿಲ್ಲ, ಬೇರೆ ಥರ ದೊಡ್ಡ ಬದ್ನಿಕಾಯಿ ಸಿಗ್ತಾವೆ ಇಲ್ಲಿ. ಅದಕ್ಕಾಗಿ ನಂಗೆ ನಮ್ಮ ಕಡೆ ಬದ್ನಿಕಾಯಿ ಕೊಟ್ಟು ಕಳ್ಸು ಅಂತ ಹೇಳಿ ಅವಾಗ ನಮ್ಮ ಅವ್ವ ಕೊಟ್ಟು ಕಳ್ಸ್ಯಾಳ. ಇವಾಗ ಅದ ಬದ್ನಿಕಾಯಿ ಅಂದ್ರೆ ನಾನು ಬದ್ನಿಕಾಯಿ ಎಣ್ಗಾಯಿ ಪಲ್ಯ ರೊಟ್ಟಿ ಮಾಡಿದ್ರೆ ಆತಂತ ಐತಿ. ಯಾಕಂದ್ರೆ ನಮ್ಮ ಕಡೆ ಬದ್ನಿಕಾಯಿ ಎಣ್ಗಾಯಿ ತಿಂದ ಭಾಳ ದಿನ ಆಗೈತಿ. ಇಲ್ಲಿಯೂ ಮಾಡಿರ್ತಾರೆ, ಬಟ್ ಭಾಳ ದೊಡ್ಡ ದೊಡ್ಡ ಇರ್ತಾನೆ, ಅದ್ರಾಗ ಎರಡು ಭಾಗ ಮಾಡಿ ಮತ್ತು ಅದ್ರೊಳಗೆ ನಾಲ್ಕು ಭಾಗ ಮಾಡಿ ಈ ಥರ ಮಾಡ್ಬೇಕಾಗ್ತೈತಿ. ಆದರೆ ಇಲ್ಲಿ ಬದ್ನಿಕಾಯಿ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ. ಅದಕ್ಕೆ ನಾನು ಕೊಡಂತ ಹೇಳಿದ್ನಿ ಅವಾಗ. ಇವಾಗ ಉಳ್ಳಾಗಡ್ಡಿ ಎಲ್ಲ ಹುರ್ಕೊಂಡು ರುಬ್ಕೊಳಕತ್ತೇನಿ. ನಿಮ್ಗೆ ಏನಾದ್ರೆ ಬದ್ನಿಕಾಯಿ ಎಣ್ಗಾಯಿ ವಿಡಿಯೋ ಬೇಕಿದ್ರೆ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ, ವಿಡಿಯೋನ ಮಾಡಿ ಶೇರ್ ಮಾಡ್ತೀನಿ. ಆಲ್ರೆಡಿ ನಾನು ವಿಡಿಯೋದಾಗ ಹಾಕಿದ್ದೇನು, ಆದ್ರೆ ನಿಮ್ಗೆ ಮತ್ತೇನಾದ್ರೆ ಬದ್ನಿಕಾಯಿ ರೆಸಿಪಿ ಬೇಕಿದ್ರೆ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಇವಾಗ ಬದ್ನಿಕಾಯಿ ಎಣ್ಗಾಯಿ ಮಾಡಿ ಆಮೇಲೆ ಜೋಳದ ರೊಟ್ಟಿ ತಿಂದಂತೂ ಭಾಳ ದಿನ ಆಗೈತಿ. ಹಿಟ್ಟು ಮೊನ್ನೆ ನಮ್ಮ ಅತ್ತೆಯವರು ಒಂದು ಸಲ ಕೊಟ್ಟು ಕಳ್ಸಿದ್ರು, ಬಟ್ ಅದು ಖಾಲಿ ಆಯ್ತಾ. ಅದಾದ್ಮೇಲೆ ಮತ್ತೆ ಅವ್ವ ಅಲ್ಲಿಂದ ಬರತ್ರ ನಮ್ಮ ಅವ್ವ ಕಾಲ್ ಮಾಡಿ ಹೇಳಿದ್ನಿ ಕೊಡ್ರಿ ಅಂತೇಳಿ, ಅದಕ್ಕಾಗಿ ಕೊಟ್ಟಾರ ಅವರು ಸ್ವಲ್ಪ. ಇಲ್ಲಿ ಅಷ್ಟೊಂದು ಹೇಳ್ಕೋತರ ಫುಡ್ ಎಲ್ಲ ಏನೂ ಸಿಗಂಗಿಲ್ಲ, ಭಾಳ ಒಂಥರ ಬೇಸರ ಆಗ್ಬಿಡ್ತೈತಿ ಇಲ್ಲಿದ ಊಟ ತಿಂದು ತಿಂದು. ನಮ್ಮ ಕಡೆ ಹೆಂಗೆ ಹೊರಗಡೆ ಹೋದರೂ ಒಂಥರ ರೆಸ್ಟೋರೆಂಟ್ಗಳ್ದಾಗ ಎಲ್ಲನೂ ಚಲೋ ಊಟ ಸಿಗ್ತೈತಿ, ಬಟ್ ಇಲ್ಲಿ ಆ ಥರ ಎಲ್ಲ ಜಾಸ್ತಿ ಅಂದ್ರೆ ಜಾಸ್ತಿ ಎಲ್ಲ ನಾನ್ ವೆಜ್ಜೇ ಸಿಗ್ತೈತಿ. ಮತ್ತು ಕಾಯಿಪಲ್ಯನೂ ಅಷ್ಟೊಂದು ಏನೂ ಸಿಗಂಗೇ ಇಲ್ಲ ಇಲ್ಲಿ. ನಮ್ಗೆ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಕಾಯಿಪಲ್ಯಗಳು ಸಿಗೋದೇ ಇಲ್ಲ ಇಲ್ಲಿ, ಅದೇ ಪ್ರಾಬ್ಲಮ್ ಮೇನ್. ಸಬ್ಬಸ್ಗೆ ಸಿಗಂಗಿಲ್ಲ. ಸಬ್ಬಸ್ಗೆ ಅಂತೂ ನನ್ನ ಫೇವ್ರೇಟ್ ಪಲ್ಯ, ಬಟ್ ಅದು ಕೂಡ ಸಿಗಂಗಿಲ್ಲ ಇಲ್ಲಿ. ಮೆಂತ್ಯ ಸಿಗ್ತೈತಿ, ಅದು ಭಾಳ ರೇರ್, ಭಾಳ ಕಡಿಮೆ ಸಿಗ್ತೈತ್ರಿಪ್ಪ ಇಲ್ಲಿ. ಏನು ಮಾಡೋದಂತ ನನಗೂ ತಿಳಿಯಂಗಿಲ್ಲ. ಹಿಂಗೆ ನಾನು ಜಾಸ್ತಿ ಕಾಳುಗಳ ಬಿಟ್ರೆ ನಾರ್ಮಲ್ ಮಾಡ್ತಿರ್ತೀನಿ. ಅದಕ್ಕಾಗಿ ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಸುಮ್ಮನೆ ಮತ್ತು ಆಲ್ರೆಡಿ ಅವ್ರು 2 ಡೇಸ್ ಆಗಿರ್ತೈತಿ ಫ್ಲೈಟ್ ಒಳಗೆ ಬಂದರು, ಮತ್ತು ಇಟ್ಟರೆ ಸುಮ್ಮನೆ ಅವೆಲ್ಲ ಇದಾಗ್ತಾವೆ ಅಂದ್ಕೊಂಡು ನಾನು ಮಾಡಾಕತ್ತೇನಿ. ಇವಾಗ ಬಂದ ತಕ್ಷಣ ಫ್ಲೈಟಿಂದ ಎಲ್ಲ ಸಾಮಾನುಗಳು ತೊಗೊಂಡು ಬಂದು ಏರ್ಪೋರ್ಟ್ಗೆ ಹೋಗಿ ಆಮೇಲೆ ಬರೋಕನ ಅಡ್ಗೆ ಮಾಡಕ್ಕೆ ಹತ್ಬಿಟ್ಟೆ ನಾನು. ನಂಗೆ ಎಣ್ಗಾಯಿ ಪಲ್ಯ ರೊಟ್ಟಿ, ನಮ್ಮ ಉತ್ತರ ಕರ್ನಾಟಕದ ಊಟ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ ಭಾಳ ಅಂದ್ರೆ ಭಾಳ ನಂಗೆ ಇಷ್ಟ, ಭಾಳ ಮಿಸ್ ಮಾಡ್ಕೊಳಕತ್ತೇನೆ ನಾ ಅಂತೂ ಇವಾಗ. ಆದ್ರೆ ಊರಾಗಿದ್ದಾಗ ಹೆಂಗಾಕೈತಿ ಅದನ್ನ ತಿಂದು ತಿಂದು ಒಂದೊಂದು ಸಲ ಬೇಸರ ಆಗ್ತೈತಿ. ಆದರೆ ಇವಾಗ ಅನಿಸ್ತೈತಿ ನಮ್ಮ ಊಟ ನಮ್ಗೆ ಬೆಸ್ಟ. ಆದರೂ ಹೊರಗಿರೋ ಜನಕ್ಕಂತೂ ನಮ್ಮ ಉತ್ತರ ಕರ್ನಾಟಕದ ಜನ ಯಾರಾದರೂ ಹೊರಗಿದ್ರೆ ಪಕ್ಕಾ ಉತ್ತರ ಕರ್ನಾಟಕದ ಊಟನ ಮಿಸ್ ಮಾಡ್ಕೊಂಡು ಮಾಡ್ಕೋತಾರೆ ಅವರೆಲ್ಲ.
ಮತ್ತೇನಪ್ಪ ಅಂತಂದ್ರೆ ನಿಮ್ಗೆ ನನ್ನ ಕಡೆ ಅಂದ್ರೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸ್ರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗತ್ರ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾರೆ. ಮತ್ತು ಹಂಗೆ ನನ್ನ ವಿಡಿಯೋಗೆ ಹೈಪ್ ಕೊಡೋದನ್ನು ಕೂಡ ಮರ್ಯಾಕೆ ಹೋಗಬೇಡಿ ಫ್ರೆಂಡ್ಸ್. ಮತ್ತು ನಾನು ಈ ವಿಡಿಯೋ ಒಳಗೆ ಬದ್ನಿಕಾಯಿ ಎಣ್ಗಾಯಿ ಫುಲ್ ಏನು ರೆಸಿಪಿ ತೋರ್ಸೋಕೆ ಹೋಗಿಲ್ಲ, ಯಾಕಂದ್ರೆ ಆಲ್ರೆಡಿ ಎಲ್ಲ ಜನಕ್ಕೆ ಗೊತ್ತಿರ್ತೈತಿ. ಯಾರಿಗೆಲ್ಲ ಬದ್ನಿಕಾಯಿ ಎಣ್ಗಾಯಿ ಮಾಡೋದು ಗೊತ್ತಿಲ್ಲ ಅಂದ್ರೆ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಜೋಳದ ರೊಟ್ಟಿ ರೆಸಿಪಿನೂ ಬೇಕಿದ್ರೆ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ, ಅದನ್ನು ಕೂಡ ಮಾಡಿ ಹಾಕ್ತೀನಿ. ಆಲ್ರೆಡಿ ನಾನು ಜೋಳದ ರೊಟ್ಟಿನ ಒಂದು ವಿಡಿಯೋ ಹಾಕೀನಿ, ಬಟ್ ಇನ್ನೂ ಬೇಕಿದ್ರೆ ನೀವು ಕಮೆಂಟ್ ಒಳಗೆ ತಿಳಿಸ್ರಿ. ಅಂದ್ರೆ ಜೋಳದ ರೊಟ್ಟಿ ಲಟ್ಸೋದನ್ನ ವಿಡಿಯೋ ಬೇಕಿದ್ರೆ ನಂಗೆ ಹೇಳಿ. ನಾನು ಇಲ್ಲಂತೂ ಆಲ್ಮೋಸ್ಟ್ ಜಾಸ್ತಿ ಲಟ್ಟಿಶನ ಮಾಡ್ತೀನಿ, ಆ ಥರ ವಿಡಿಯೋ ಬೇಕಿದ್ರೆ ನಂಗೆ ತಿಳಿಸ್ರಿ. ಇವಾಗ ಎಣ್ಗಾಯಿ ಎಲ್ಲ ಮಸಾಲೆ ತಯಾರು ಮಾಡ್ಕೊಂಡೇನಿ. ಇವಾಗ ಹಂಗೆ ನನ್ನ ನಮ್ಮ ಮನೆಯವ್ರು ಕುಂತಿದ್ರು, ಅವ್ರ ಜೊತೆ ಬಂದು ಮಾತಾಡ್ಕೊಂತ ತುಂಬ್ಕೋತ ಕುಂತೇನಿ, ಎಲ್ಲ ಮಸಾಲೆ ಮಿಕ್ಸ್ ಮಾಡಕತ್ತೇನಿ. ಇವಾಗ ಫೈನಲಿ ಬದ್ನಿಕಾಯಿ ಎಣ್ಗಾಯಿ, ಜೋಳದ ರೊಟ್ಟಿ, ಸ್ವಲ್ಪ ಶೇಂಗಾ ಹುರಿದಿದ್ನಿ, ಆಮೇಲೆ ಈ ಕಡೆ ಕೆಂಪು ಖಾರ ಇಟ್ಕೊಂಡೇವಿ. ಇವಾಗ ನಮ್ಮ ಊಟ ಎಲ್ಲ ಇಲ್ಲೆಲ್ಲ ಈ ಥರ ಇಟ್ಕೊಂಡು ಕುಂತ ಉಣ್ತೇವಿ. ಇವತ್ತಿನ ನಮ್ಮ ಊಟ ಈ ಥರ ಇತ್ತು. ಹಂಗೆ ಮತ್ತು ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye all, thank you so much.